ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಎಲ್ರಿಗೂ ಆಲ್ಮೋಸ್ಟ್ ನಿನ್ನೆಯಿಂದ ಪೋಸ್ಟಲ್ಲಿ ನಮ್ಮ ತುಕಾಲಿ ಸಂತೋಷ್ ಅವರು ಫೇಮಸ್ ಆಗ್ತಾ ಇದ್ದಾರೆ. ಸೊ ಎಲ್ರಿಗೂ ಗೊತ್ತಾಗಿರುತ್ತೆ ಯಾಕೆ ಅಂತ ಸ್ವಲ್ಪ ಡೀಟೇಲಾಗಿ ನೋಡೋಣ. ಸೊ ಈ ವಿಷಯ ನನಗೆ ನಿನ್ನೆ ತುಕಾಲಿ ಸಂತು ಅವರನ್ನು Gilli ಅವರು ಅಪ್ಕೊಂಡು, ನಾನು ಬಿಗ್ ಬಾಸ್ ಬರೋಕ್ಕೆ Gilli ಇವರು ತುಕಾಲಿ ಸಂತು ಅವರೇ ಕಾರಣ ಅಂತ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ Gilli ಅವರು. ಸೊ ಅಟ್ the moment ಇಂದ ತುಕಾಲಿ ಸಂತೋಷ್ ಅವರು ಆನ್ ಟಾಪಲ್ಲಿದ್ದಾರೆ. ಯಾಕೆ ನಾನು ಈ ವಿಷಯ ಹೇಳ್ತಾ ಇದ್ದೇನೆಂದರೆ, Gilli ಅವರಿಗೆ ಲಾಸ್ಟ್ ಒಂದು ದಿವಸದಲ್ಲಿ ಮೋನಿಕಾ ಅಂತ, ಸುಹಾನಾ ಶೆಟ್ಟಿ ಅಂತ ಬಂದಿದ್ದರು. ಅವರು ಅವರ ಒಂದು ಅವರ ಜೊತೆಗಿನ ಒಂದು ಒಂದು ವಿಡಿಯೋ ವೈರಲ್ ಆದ ಕೂಡಲೇ ಅವರ ಇನ್ಸ್ಟಾಗ್ರಾಮ್ ಆನ್ ಫೈರಲ್ಲಿತ್ತು. ಸೊ ಇಲ್ಲಿ Gilli ಒಂದು ಇವಾಗ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು. ಯಾರೂ ಏನು Gilli ಅವರ ಜೊತೆ ಮಾತಾಡಿದರೂ ಕೂಡ ಟಾಪಲ್ಲಿ ಇರ್ತಾರೆ. ಸೊ ಇಲ್ಲಿ ನನಗೆ ತುಕಾಲಿ ಸಂತೋಷ್ ಅವರ ಬಗ್ಗೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದಾಗ ನನಗೆ ತಿಳಿದು ಬಂದ ವಿಷಯ ಏನು ಅಂದರೆ, Gilli ಅವರು ಝೀ kannada ದಲ್ಲಿ ಇದ್ದರು. ಸೊ ಝೀ kannada ದಲ್ಲಿ ಡಿ ಕೆ ಡಿ ಆಗಿರ್ಬೋದು, ಯಾವುದೇ ಒಂದು ಪ್ರೋಗ್ರಾಮಲ್ಲಿ ಆಗಿರ್ಬೋದು, Gilli ಅವರು ಟಾಪಲ್ಲಿದ್ದರು. ಸೊ ಝೀ kannada ದಿಂದ ಕಲರ್ಸ್ kannada ಕ್ಕೆ ಬರಲಿಕ್ಕೆ ತುಕಾಲಿಯವರು ಮೈನ್ ಕಾರಣ ಅಂತ ತಿಳಿದು ಬಂದಿದೆ. ಸೊ ಯಾಕೆ ಮೈನ್ ಕಾರಣ ಅಂದರೆ, Gilli ಅವರು ಫಸ್ಟ್ ಒಪ್ಕೊಂಡಿಲ್ಲ ಕಲರ್ಸ್ kannada ಕ್ಕೆ ಬರಲಿಕ್ಕೆ ಅಂತ ಒಂದು ವಿಷಯ ತಿಳಿಯಿತು. ಸೊ ನಂತರ ಒಂದು ತಿಳಿದು ಬಂದ ವಿಷಯ ಏನು ಅಂದರೆ, Gilli ಅವರನ್ನು ಒಪ್ಪಿಸಿ ತುಂಬ ಒಂದು ರಿಕ್ವೆಸ್ಟ್ ಎಲ್ಲ ಮಾಡಿ ನಂತರ ಝೀ ಝೀ kannada ದಿಂದ ಕಲರ್ಸ್ kannada ಕ್ಕೆ ಬಂದರು. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಕಲರ್ಸ್ kannada ದಲ್ಲಿ ಯಾರಾದರೂ ಒಂದು ಪ್ರೋಗ್ರಾಮ್ ಅಥವಾ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಹತ್ರ ಒಂದು ವರ್ಷದ ಅಗ್ರಿಮೆಂಟ್ ತಗೊಳ್ತಾರೆ. ಬಟ್ ಇಲ್ಲಿ Gilli ಅವರ ಕೈಯಲ್ಲಿ ನಾಲ್ಕು ವರ್ಷದ ಅಗ್ರಿಮೆಂಟ್ ತಗೊಂಡಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿದೆ. ಸೊ ನಾಲ್ಕು ವರ್ಷ ಯಾಕೆ ಅನ್ನೋ ಒಂದು ಕುತೂಹಲ ಎಲ್ರಿಗೂ ಇತ್ತು. ಸೊ ಇವಾಗ ನನಗೆ ಕನ್ಫರ್ಮ್ ಆಯಿತು. ಇಲ್ಲಿ ಏನು ಅಂದ್ಕೊಂಡಿದ್ರು ಬಿಗ್ ಬಾಸ್ ಅವರು ಅಂದರೆ, Gilli hundred percent T R P material, hundred percent T R P ಸಿಗುತ್ತೆ. Aswinigowda ಅವರನ್ನು ಬಿಗ್ ಬಾಸ್ ವಿನ್ ಮಾಡಿಸಬೇಕು ಅಂದರೆ ಈ ಈ ಒಂದು ಇದರಲ್ಲಿ ಯಾರಾದರೂ ಒಂದು ಲೇಡೀಸನ್ನು ವಿನ್ ಮಾಡಿಸಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಇತ್ತು ಕಲರ್ಸ್ kannada ಕ್ಕೆ. ಬಟ್ ಇವಾಗ ಎಲ್ಲೋ ಏನೋ ಒಂದು ಕಡೆ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ. ಆದರೂ ಕೂಡ ಬಲ್ಲ ಮೂಲದ ಪ್ರ ಮೂಲದಿಂದ ಒಂದು ಬಂದಿರುವಂತಹ ನ್ಯೂಸ್ ಏನಂದರೆ, Gilli ಅವರನ್ನು ಹೇಗಾದರೂ ಮಾಡಿ ಸೋಲಿಸಬೇಕು ಅಂತ ಕಲರ್ಸ್ kannada ನೇ ಪಣ ತೊಟ್ಟಿರುವ ರೀತಿಯಲ್ಲಿದೆ. ಸೊ ನಮ್ಮ ಕರ್ನಾಟಕದ ಜನರು ಇನ್ನೂ ಸುಮ್ಮನೆ ಇದ್ದರೆ ಆಗಲ್ಲ. ಯಾಕಂದರೆ ಗೊತ್ತಿ ಏನೋ ಒಂದು ಸುದ್ದಿ ಇದೆ, ಭಾನುವಾರ ತನಕ ಇದು ಶೂಟಿಂಗ್ ಆಗಲ್ಲ. ಅಂದರೆ ನಾ ಇವತ್ತಿನ ಒಂದು ಎಪಿಸೋಡ್ ಹೇಗೆ ಅಂದರೆ ನಾರ್ಮಲ್ ಡೇಸ್ ಎಪಿಸೋಡ್ ಥರನೇ. ಯಾಕಂದರೆ kicchasudeep ಅವರು ಸಿ ಸಿ ಎಲ್ ಅಲ್ಲಿ ಬ್ಯುಸಿ ಇದ್ದಾರೆ. ಸೊ ನಂದೊಂದು ಕ್ವಶನ್ ಇಲ್ಲಿ, ಸಿ ಸಿ ಎಲ್ ಅಲ್ಲಿ ಅವರು ಬ್ಯುಸಿ ಇದ್ದರೆ ಬೇರೆ ಯಾರಾದರೂ ಹೋಸ್ಟ್ ತನ್ನಿ ಮಾರೆ. ಯಾಕೆ kannada ಇಂಡಸ್ಟ್ರಿಯಲ್ಲಿ ಹೋಸ್ಟೇ ಇಲ್ವಾ, ಮಾತಾಡೋರು ಇಲ್ವಾ, ಅವರು ಒಬ್ಬರೇ ಇರೋದು. ಸೊ ಅವರಿಗೋಸ್ಕರ ಇವತ್ತಿನ ಸ್ಯಾಟರ್ಡೇ ಪ್ರೋಗ್ರಾಮನ್ನು ಕೂಡ ಏನೋ ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಮಾಡಿ ಎಲ್ಲ ಈ ಸ್ಯಾಟರ್ಡೇ ಒಂದು ಟೈಮ್ ವೇಸ್ಟ್ ಮಾಡಿಬಿಟ್ಟು ಸಂಡೇ ಆರು ಗಂಟೆಗೆ ಇಟ್ಟಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಸೊ ನೋಡಬೇಕಿದೆ ಎಷ್ಟರ ಮಟ್ಟಿಗೆ ಅದು ಸತ್ಯ ಆಗುತ್ತೆ ಅಂತ. ಸೊ ಇನ್ನೂ ಉಳಿದಂತೆ ಇನ್ನೊಂದು ಪ್ರೋಮೋ ಏನಾದರೂ ಬಂದರೆ ಅದರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.